ಎಲ್ರಿಗೂ ನಮಸ್ಕಾರ. ಈ ಚಾನಲಲ್ಲಿ ಇದು ಫಸ್ಟ್ ವಿಡಿಯೋ ಆಗಿರುತ್ತೆ ಈ ಸೀಸನ್ ಬಿಗ್ ಬಾಸ್ ರಿಲೇಟೆಡ್ ಆಗಿ. ಆ್ಯಕ್ಚುಲಿ ಲಾಸ್ಟ್ ಸೀಸನಲ್ಲೇ ಎಲ್ಲ ಕೂಡ ಅಪ್ಡೇಟ್ ಕೊಡ್ತಿದ್ದೆ, ಬಟ್ ಸ್ವಲ್ಪ ಗ್ಯಾಪ್ ಆಗಿತ್ತು. ಬಟ್ ಇವತ್ತಿಂದ ರಿಕವರ್ ಆಗುತ್ತೆ ಈ ಅಕೌಂಟು. ಯಾರು ಕೂಡ ಮಿಸ್ ಮಾಡ್ದಂತೆ ಈ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ರೀತಿ live updates, captaincy task related ಆಗಿರ್ಬೋದು, ಯಾರು ಕ್ಯಾಪ್ಟನ್ ಆಗ್ತಾರೆ, ವೀಕೆಂಡಲ್ಲಿ ಯಾರು ಹೋಗ್ತಾರೆ, ಎಲಿಮಿನೇಟ್ ಯಾರು ಆಗ್ತಾರೆ, ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ, ಕಂಪ್ಲೀಟ್ ಫುಲ್ ಡೀಟೇಲ್ಸು ಇದೇ ಚಾನಲಲ್ಲಿ ಬರ್ತದೆ. ಈ ವಿಡಿಯೋದಲ್ಲಿ ಅಂದರೆ ಕಂಪ್ಲೀಟಾಗಿ ಈ ಚಾನಲಲ್ಲೇ ಕಂಪ್ಲೀಟ್ ಆಗಿರುತ್ತೆ ಬಿಗ್ ಬಾಸ್ ರಿಲೇಟೆಡ್ ಅಪ್ಡೇಟು, ಯಾವುದು ಕೂಡ ಮಿಸ್ ಆಗೋದಿಲ್ಲ ಅಂತಲೇ ಅನ್ಬೋದು. ವಿತ್ ಪ್ರೊಮೋ ರಿವ್ಯೂ ಇರುತ್ತೆ, ಎಪಿಸೋಡ್ ರಿವ್ಯೂ ಬೇಕಾದರೆ ಮಾಡ್ತೀನಿ, ಬಟ್ ಲಾಗ್ ಲ್ಯಾಗ್ ಆಗುತ್ತೆ. ಏನಕ್ಕೆ ಅಂತ ಅಂದರೆ ಇದು ನಾರ್ಮಲ್ ಆಗಿ ಒಂದು ವಾಯ್ಸ್ ಓವರ್ ವೀಡಿಯೋ ಆಗಿರುತ್ತೆ, ಫುಲ್ ವೀಡಿಯೋ ಆಗಿದ್ರೆ ಮಾಡ್ಬೋದಿತ್ತು, ಬಟ್ ಆಗೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಲೈವ್ ಅಪ್ಡೇಟ್ಸು ಕೂಡ ಇದೇ ಚಾನಲಲ್ಲಿ ಬರುತ್ತೆ, ಯಾರು ಕೂಡ ಮಿಸ್ ಮಾಡಬೇಡಿ. ಅದೇ ರೀತಿ ಇವತ್ತಿನ ಒಂದು ಪ್ರೊಮೋನ ಬಿಟ್ಟಿದ್ದಾರೆ. ಈ ಒಂದು ಪ್ರೊಮೋದಲ್ಲಿ ಒಂದು ಫ್ರೆಂಡ್ಶಿಪ್ ಅಂದರೆ ಗಿಲ್ಲಿ ಮತ್ತು ಕಾವ್ಯ ಅವರ ಫ್ರೆಂಡ್ಶಿಪ್ಪು ಇಲ್ಲಿ ಬ್ರೇಕ್ ಡೌನ್ ಆಗಿದೆ ಅಂತಲೇ ಅನ್ಬೋದು. ಇದು ಒಳ್ಳೆ ಹಾವು ಮುಂಗುಸಿ ಆಟ ಆಡ್ದಂಗೆ ಆಡ್ತಿದ್ದಾರೆ ನಮ್ಮ ಗಿಲ್ಲಿ ಮತ್ತು ಕಾವ್ಯ ಅವರು. ಯಾವ ರೀತಿ ಜಗಳ ಆಡ್ತಾರೋ ಆ ರೀತಿ ಜಗಳ ಆಡ್ಬಿಟ್ಟು ಮತ್ತೆ ಒಂದಾಗ್ತಾರೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಆ ಒಂದಾಗಿರೋ ಸಿಚುವೇಶನ್ನ. ಆಲ್ರೆಡಿ ಅದು ಅಂದರೆ ಇಲ್ಲಿ ಫ್ರೆಂಡ್ಶಿಪ್ಪಲ್ಲಿ ಅಷ್ಟೇ ಬ್ರೇ ಬ್ರೇಕ್ ಡೌನ್ ಆಗಿರೋದು. ಅವರು ಟಾಸ್ಕ್ ಅಂತ ಬಂದಾಗ ಅವ್ರಿಗೆ ಇವ್ರು ಸಪೋರ್ಟ್ ಮಾಡ್ತಾರೆ, ಇವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ನೀವು ನಿನ್ನೆ ಟಾಸ್ಕಲ್ಲೇ ನೋಡಿದ್ರೆ ಗೊತ್ತಾಗಿರುತ್ತೆ. ಅದೇ ರೀತಿ ನಿನ್ನೆ ಒಂದು ಇನ್ನೊಂದು ಟಾಸ್ಕ್ ನಡೀತು. ಆ ಒಂದು ಟಾಸ್ಕಲ್ಲಿ ಏನೊಂದು ಸೇವ್ಡ್ ಕಂಟೆಸ್ಟೆಂಟ್ಸು ಗೆದ್ದಿರ್ತಾರೆ, ಅಂದರೆ ಧನು, ಕಾವ್ಯ ಮತ್ತು ಸ್ಪಂದನ ಅವ್ರು ಗೆದ್ದಿರ್ತಾರೆ. ಕಾವ್ಯ ಅವರು ಇದುವರೆಗೂ ಟಾಸ್ಕನ್ನೇ ಗೆದ್ದಿಲ್ಲ ಅಂತ ಸುಮಾರು ಜನ ಏಟರ್ಸು ಕಮೆಂಟ್ ಮಾಡಿ ಬೇ ಜಾಸ್ತಿ ಮಾತಾಡ್ತಿದ್ರೆ, ಅದಕ್ಕೋಸ್ಕರ ಅವರು ಆನ್ಸರ್ನು ಕೂಡ ಕೊಟ್ಟಿದ್ದಾರೆ. ಅದು ಟೈಯರ್ ಟಾಸ್ಕ್ ಮತ್ತು ಸ್ವಿಮ್ಮಿಂಗ್ ಪೂಲ್ ಟಾಸ್ಕ್ ಆಗಿರುತ್ತೆ. ಅದು ಕಂಪ್ಲೀಟ್ ಆಗಿ ಅಪ್ಡೇಟು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಯಾರು ಕೂಡ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇದಿಷ್ಟು ಒಂದು ವಿಡಿಯೋ. ನಿಮ್ಗೆ ಅನಿಸ್ತು ಈ ಒಂದು ಪ್ರೊಮೋ ನೋಡಾದಮೇಲೆ ಗಿಲ್ಲಿ ಮತ್ತು ಕಾವ್ಯ ಅವ್ರ ಫ್ರೆಂಡ್ಶಿಪ್ಪು ಯಾವ ರೀತಿ ಇತ್ತು? ಇವಾಗ ಮತ್ತೆ ಗ್ಯಾಪ್ ತೊಗೊಂಡಿದ್ದಾರೆ ಅಷ್ಟೇ, ಮತ್ತೆ ರಿಕವರ್ ಕೂಡ ಆಗ್ತಾರೆ. ನಮ್ಮ ಚಾನಲ್ ಥರನೇ ನಾವು ಹೆಂಗೆ ಗ್ಯಾಪ್ ತೊಗೊಂಡಿದ್ವೋ ಅದಾದಮೇಲೆ ಬಂದಿದ್ವಲ್ಲ, ಅದೇ ರೀತಿ ಇವರು ಕೂಡ ಆಗ್ತಾರೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದಿಷ್ಟು ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.